ಕಲ್ಯಾಣದ ಭೋಜನವ ಮಾಡೋಣ, ಶ್ರೀನಿವಾಸ ಕಲ್ಯಾಣದ ಭೋಜನವ ಮಾಡೋಣ, ಶ್ರೀನಿವಾಸ ಕಲ್ಯಾಣದ ಭೋಜನವ ಮಾಡೋಣ, ಶ್ರೀನಿವಾಸ ಕಲ್ಯಾಣದ ಭೋಜನವ ಮಾಡೋಣ. ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಸ್ನಾನಪಾನ ಆಸನಾದಿಗಳನ್ನೆಲ್ಲ ಸ್ವೀಕರಿಸಿ ಹಣ್ಣು ಸಕ್ಕರೆ ಲವಣವನ್ನು ಬಾಳೆಲೆಯಲ್ಲಿ ಬಡಿಸಲು ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಅಕ್ಕಿ ಸೀಮೆ ಅಕ್ಕಿ ಅವಲಕ್ಕಿ ಹಬೆ ಹಪ್ಪಳ ಗೋಧಿ ರಾಗಿ ಹುರುಳಿ ಉದ್ದಿನ ಹಪ್ಪಳವ ಬಡಿಸಲು ಅಕ್ಕಿ ಸಬ್ಬಕ್ಕಿ ಅವಲಕ್ಕಿ ಅರಳು ಸಂಡಿಗೆ ಗೋಧಿ ರಾಗಿ ಸಂಡಿಗೆಯೊಂದಿಗೆ ವಿಧ ವಿಧವು ಬೇಡಿ ಬರಲು ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಕಾಯಿ ಬೇಳೆ ಕೊಬ್ಬರಿ ಖರ್ಜೂರದ ಹೋಳಿಗೆ ಮಳಿಗೆ ಬೇಡಿ ಚಿರೋಟಿ ಬಾದಾಮಿ ಪೂರಿ ಬಾದುಷಾ ಮೈದಾ ಬರ್ಫಿ ಕಾಯಿ ಬರ್ಫಿ ರವೆ ಬಾದಾಮಿ ಗೋಡಂಬಿ ಬರ್ಫಿ ಮೊಹಸರ್ ಬಾತು ಗೂಳೂರಿಗೆ ಬಡಿಸಲು ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಹುಳಿಯನ್ನ ಪುಳಿಯೋಗರೆ ನಿಂಬೆಯ ಚಿತ್ರಾನ್ನ ಬಿಸಿಬೇಳೆ ಹುಳಿಯನ್ನ ಕಾಯಿ ಸಾಸಿವೆ ಅನ್ನ ಮೆಣಸಿನ ಉದುದುಬದ ಮಾವಿನ ಬದನೆ ಅನ್ನ ಹುಣಸೆಯ ಚಿಗುರನ್ನ ಮಾಡೋಡಿ ಪಲ್ಯಾನ ತರಕಾರಿಗಳ ಅನ್ನ ಮಿಶ್ರಾನ್ನ ಬಡಿಸಲು ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಷಡ್ರಿಪುಗಳ ಜಯಿಸಿ ಷಟ್ಚಕ್ರವ ಮೀರಿ ಷಟ್ರಸೋಪೇರಿ ಸಚ್ಚಿದಾನಂದಯುತ ಪರಿಶುದ್ಧ ಮೊಸರನ್ನವ ಗುರುವರ ಪ್ರಸಾದವೆಂದು, ಪರಿಶುದ್ಧ ಮೊಸರನ್ನವ ಗುರುವರ ಪ್ರಸಾದವೆಂದು, ಸದ್ಗುರುಗಳ ಸೇವಿಪ ಸದ್ಗುರು ದಾಸರಾಗಿ, ಸದ್ಗುರುಗಳ ಸೇವಿಪ ಸದ್ಗುರು ದಾಸರಾಗಿ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಕಾಳಿಂಗ ಬಾಳೆಲೆಯನ್ನು ಹರಡಿ, ಹಾಲು ಜೇನಾಗಲಿ ಬಾಳೆಂದು ಹಣ್ಣು ಸಕ್ಕರೆ ಬಡಿಸಲು. ಕಾಳೆಂಬ ಬಾಳೆಲೆಯನ್ನು ಹರಡಿ, ಹಾಲು ಜೇನಾಗಲಿ ಬಾಳೆಂದು ಹಣ್ಣು ಸಕ್ಕರೆ ಬಡಿಸಲು. ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಆತ್ಮಶಕ್ತಿ ಲವಣವ, ಬುದ್ಧಿದಾಯಕ ತುಪ್ಪವ, ಪ್ರಾಣಶಕ್ತಿಯಾದ ಅನ್ನದೊಡೆ ಬೆರೆಸುತ್ತಲೇ, ನಾನಾ ಗುಣವುಳ್ಳವರ ಸಂಗವೇ ಫಲವೆಂದು, ಸುಖ ದುಃಖಗಳನ್ನೆಲ್ಲ ಹುಳಿಗೊಜ್ಜುಗಳೆಂದು, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ, ಗೋವಿಂದನ ಸ್ಮರಿಸುತ್ತ ಭೋಜನವ ಮಾಡೋಣ. ಸದ್ಗತಿದಾಯಕ ಶ್ರೀನಿವಾಸ ಕಲ್ಯಾಣ ಗಾನಾಮೃತವ ಸದ್ಗುರು ದಾಸನಾಗಿ ಅನುಗ್ರಹವ ಬೇಡುತ್ತ, ಸದ್ಭಕ್ತಿಯ ನೀಡೆನುತ ವಿನಯದ ಸಮರ್ಪಿಸೆ. ಕೃಪೆ ಮಾಡಿ ಎಮ್ಮನ್ನುದ್ಧರಿಸಿ ಸ್ವೀಕರಿಸೋ ಶ್ರೀನಿವಾಸ.
ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ನಮ್ಮ ಎದುರಿಗೆ ಸಾಕ್ಷಾತ್ ಗುರುಗಳಾಗಿ ಇವತ್ತು ಪ್ರತ್ಯಕ್ಷವಾಗಿ ನಮ್ಮ ಎದುರಿಗೆ ಗುರುಗಳು ಬಂದಿದ್ದಾರೆ. ನಮಗೆ ಶ್ರೀನಿವಾಸ ಕಲ್ಯಾಣ, ಗಿರಿಜಾ ಕಲ್ಯಾಣ, ದೇವಿ ಮಹಾತ್ಮೆ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಬಂದು ಸರ್ಗೆ ಫೋನ್ ಮಾಡಿದೆ. 2018ರಲ್ಲಿ ನಾನು ಮಾಡಿದರೆ ಸರ್ ಸಿಗ್ತಿರ್ಲಿಲ್ಲ. 2024ರಲ್ಲಿ ಮಾಡಿದ್ದಕ್ಕೆ ಸರ್ ನನಗೆ ಆನ್ಲೈನಲ್ಲಿ ಕ್ಲಾಸ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ರು. ಪ್ರತಿ ಶನಿವಾರ 12ರಿಂದ 1 ಗಂಟೆ ಎವ್ರಿ ಸ್ಯಾಟರ್ಡೇನೂ ನಾವು ಎಲ್ಲರೂ ಕೂತ್ಕೊತೀವಿ. ಅಮೃತ ಬಿಂದು ಗ್ರೂಪ್ನೂ ಸೇರಿಸಿದ್ದೀನಿ, ಇವ್ರನ್ನೂ ಸೇರಿಸಿದ್ದೀನಿ. ಬಟ್ ಹೇಳಿಸ್ಕೊಳ್ಳೋದು ಮಾತ್ರ ನಾನು ಮತ್ತು ಇಂದಿರಾ ಮೇಡಮ್ ಇಬ್ಬರೇನೆ. ಯಾಕಂದರೆ ಇಷ್ಟು ಜನಕ್ಕೂ ಸರ್ ಹೇಳ್ಕೊಡೋಕೆ ಹೋದರೆ ಕರೆಕ್ಷನ್ ಆಗೋದಕ್ಕೆ ತುಂಬ ಟೈಮ್ ತೊಗೊಳ್ಳೋದೇ ಅನ್ನೋದೊಂದು ಉದ್ದೇಶಕ್ಕೆ ಮಾತ್ರ ನಾವಿಬ್ಬರೇ ಹೇಳಿಸ್ಕೊಳ್ಳೋದು. ಅವ್ರು ಹೇಳಿಸ್ಕೊಂಡಿದ್ರಿಂದ ಇವತ್ತಾಗಲೇ ಇವತ್ತಿನ ತನಕ ನಾವು ಶ್ರೀನಿವಾಸ ಕಲ್ಯಾಣ ಕಲ್ತ್ಕೊಂಡ್ವಿ, ದೇವಿ ಮಹಾತ್ಮೆ ಕಲ್ತ್ಕೊಂಡ್ವಿ, ನವಗ್ರಹ ರತ್ನಮಾಲಿಕ ಕಲ್ತ್ಕೊಂಡ್ವಿ. ಈಗ ಅಷ್ಟಲಕ್ಷ್ಮಿ ಗಾನಮಾಲಿಕ ಅಂತ ಹೇಳ್ಕೊಡ್ತಾ ಇದ್ದಾರೆ. ಪ್ರತಿಯೊಂದನ್ನು ಸ್ವತಃ ಗುರುಗಳೇ ಬರೆದಿರೋವಂಥದ್ದು ತುಂಬ ಚೆನ್ನಾಗಿದೆ. ನಾನು ಈಗಾಗಲೇ ನೀವು ಶ್ರೀನಿವಾಸ ಕಲ್ಯಾಣ ಕೇಳಿ ನೀವು ಆಗಲೇ ಅನ್ಸಿರಬಹುದು ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಅಂತ. ನಮ್ಗಳಿಗೆ ಕಥೆನೇ ಗೊತ್ತಿರಲ್ಲ, ಬಟ್ ಈಗ ಸರ್ ಬರ್ದಿರೋದ್ರಿಂದ ಆ ಕಥೆ ಮೂಲಕ ನಾವು ಎಲ್ರಿಗೂ ಆ ಕಥೆನ ಹೇಳ್ತಾ ಹೋಗ್ತಾ ಇದ್ದೀವಿ. ಇದಕ್ಕೆಲ್ಲರಿಗೂ ನಮಗೆ ಈ ಥರ ಅವಕಾಶ ಮಾಡಿಕೊಟ್ಟಂತಹ ಸರ್ಗೆ ದೊಡ್ಡ ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತೀನಿ.
ಗುರುಗಳವರ ಪರ್ಸನಲ್ ಆಗಿ ಈಗ ಪರಿಚಯ ಮಾಡ್ಕೊಡ್ತಿದ್ದೀನಿ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಂಗೀತ ವಿದ್ವಾನ್ ಶ್ರೀ ಸಂಪತ್ ಕುಮಾರ್ ಅವರ ಒಂದು ಕಿರುಪರಿಚಯ. ಶ್ರೀ ಸಂಪತ್ ಕುಮಾರ್ ಓರ್ವ ಸಂಗೀತ ವಿದ್ವಾಂಸರು, ಹರಿಕಥಾ ವಿದ್ವಾಂಸರು, ಉಪನ್ಯಾಸಕರು, ಪ್ರವಚನಕಾರರು, ಗೋಷ್ಠಿ ಗಾಯನ ನಡೆಸುವ ಭಾಗವತರು ಹಾಗೂ ಸಾಹಿತ್ಯ ರಚನಾಕಾರರು ಆಗಿರುತ್ತಾರೆ. ಸಂಗೀತ ವಿದ್ವಾನ್ ಶ್ರೀ ಸಂಪತ್ ಕುಮಾರ್ BCom ಪದವೀಧರರು, Post graduate diploma holder in computer, Bengaluru ವಿಶ್ವವಿದ್ಯಾನಿಲಯದಿಂದ ಶಾಸ್ತ್ರೀಯ ಸಂಗೀತದಲ್ಲಿ ಸ್ನಾತಕೋತ್ತರ ಪದವೀಧರರು, MA music. Shri Sampath Kumar ಅವರ ತಾಯಿ ಸಂಗೀತ ವಿದುಷಿ ಶ್ರೀಮತಿ ಅಲಮೇಲೂರವರು ಇವರ ಪ್ರಥಮ ಗುರು. ಇವರು ಬಾಲ್ಯದಿಂದಲೂ ಸಂಗೀತ ಕಚೇರಿಯನ್ನು, ಹರಿಕಥಾ ಕಾರ್ಯಕ್ರಮವನ್ನು ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಯಶಸ್ವಿಯಾಗಿ ನೀಡುತ್ತಿರುವರು. ಇವರು ಆಕಾಶವಾಣಿ, ದೂರದರ್ಶನ, ETV Kannada, Srishankara Vahini, Sun TV ಮತ್ತು ಉದಯ TV ಹಾಗೂ ಪ್ರತಿಷ್ಠಿತ ಸಭೆಗಳಲ್ಲಿ ಕಾರ್ಯಕ್ರಮಗಳನ್ನು ನೀಡುತ್ತಿರುವರು.
ಮಾಡ್ತಾನೆ ಅಂದ್ರೆ, ಮಧುರೆಯಲ್ಲಿ ಕೃಷ್ಣ ರಾಯಭಾರವನ್ನು ಮಾಡ್ತಾ ಇರುವಾಗ ಅವನ ಮಿನಿಸ್ಟರ್ ಆಗಿರ್ತಾನೆ. ಒಂದು ಸಲ ಏನಾಗಿರುತ್ತೆ, ಕೃಷ್ಣನಿಗೆ ಆ ಗೋಪಿಯರು ಬೃಂದಾವನದಲ್ಲಿ ವಿರಹ ವೇದನೆಯಲ್ಲಿ ನರಳುತ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆವಾಗ ಏನ್ ಮಾಡ್ತಾನೆ, ಉದ್ಧವನನ್ನು ಕಳಿಸ್ಕೊಡ್ತಾನೆ. ಇದು ಉದ್ಧವ ಗೀತ, ನೀವು ಗುರುದಾಸರದ್ದು ಕಲ್ತ್ಕೊಳ್ಳಿ, ಬಹಳ ಚೆನ್ನಾಗಿದೆ, ಬ್ಯೂಟಿಫುಲ್ ಅದು. ಆವಾಗ ಉದ್ಧವನಿಗೆ ಏನಾಯ್ತು, ಏನಿದು ಹೋಗಿ ಹೋಗಿ ಕೃಷ್ಣ ನನ್ನನ್ನು ಹೋಗಿ ಹೋಗಿ ಆ ಒಂದು ಸಗಣಿ ತಟ್ಟವರ ಮನೆಗೆ ಕಳಿಸ್ಕೊಡ್ತಾನೆ, ಗೊಲ್ಲರ ಮನೆಗೆ ಕಳಿಸ್ಕೊಡ್ತಾನೆ, ಬೃಂದಾವನಕ್ಕೆ ಕಳಿಸ್ಕೊಡ್ತಾನೆ ಅಂತ ಅವನಿಗೆ ಇಷ್ಟ ಇರಲ್ಲ. ಅವನ ಸ್ಟೇಟಸ್ಸು, ಅವನ ಪವರ್ ಎಲ್ಲ ಇರುತ್ತಲ್ಲ, ಹೋಗಿ ಹೋಗಿ ಅಲ್ಲಿ ಹೋಗಕ್ಕೆ ಅವನಿಗೆ ಇಷ್ಟ ಇರಲ್ಲ. ಆದರೂ ಕೃಷ್ಣ ಏನು ಮಾಡ್ತಾನೆ, ನೀನು ಹೋಗಿ ಬಾ ಅಂತಾನೆ. ಸರಿ, ಒಡೆಯನ ಆಜ್ಞೆ ಅಂತ ಅವನು ಹೊರಡ್ತಾನೆ. ಹೊರಟಾಗ ಇಷ್ಟವಿಲ್ಲದೇನೆ ಹೋಗ್ತಾನೆ. ಆದರೆ ಅಲ್ಲಿ ಹೋದ ಮೇಲೆ ಆ ಒಂದೊಂದು ಪ್ರಾಣಿ ಪಕ್ಷಿಗಳು, ವೃಕ್ಷಗಳು, ನದಿಗಳು, ಗಾಳಿ ಎಲ್ಲ ಕೃಷ್ಣಮಯಂ ಜಗತ್ತು, ಕೃಷ್ಣಮಯಂ ಕೃಷ್ಣಮಯಂ ಕೃಷ್ಣ ಪ್ರೇಮಮಯಂ ಜಗತ್ತು. ಅಲ್ಲಿ ಒಂದೊಂದು ಕೃಷ್ಣ ಪ್ರೇಮವೇ ಬರೀತರ್ತೆ. ಒಂದು ದುಂಬಿ ಕೂಗಿದ್ರು, ಕೋಗಿಲೆ ಕೂಗಿದ್ರು, ಮಗು ಹತ್ತರು, ಕರು ಹತ್ತರು, ಎಲ್ಲದರಲ್ಲೂ ಕೃಷ್ಣ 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 ಅಂತ ಕೃಷ್ಣಮಯವೇ ಇರುತ್ತೆ. ಇದನ್ನು ನೋಡಿದ ಆ ಉದ್ಧವರಿಗೆ ಏನಿದು, ಏನು ವೈಕುಂಠವನ್ನು ಇವರು ಎಳೆದು ಬಿಟ್ಟಿದ್ದಾರೆ, ಗೋಪಿಯರು ತನ್ನ ಜಾಗಕ್ಕೆ ವೈಕುಂಠವನ್ನು ಎಳೆದಿಟ್ಕೊಂಡ್ಬಿಟ್ಟಿದ್ದಾರೆ. ಪ್ರೇಮದಲ್ಲಿ, ಪ್ರೇಮ ಭಕ್ತಿಯಲ್ಲಿ, ಮಧುರ ಭಕ್ತಿಯಲ್ಲಿ, ನಾಯಕಿ ನಾಯಕಿ ಭಕ್ತ ನಾಯಕ ಭಕ್ತಿಯಲ್ಲಿ ಎಳೆದು ಬಿಟ್ಟಿದ್ದಾರ ಅಂದ್ಬಿಟ್ಟು ಆಶ್ಚರ್ಯ ಆಗ್ತಾ ಇರುವಾಗ ಏನಾಗುತ್ತೆ, ಗೋಪಿಯರೆಲ್ಲ ಬರ್ತಾರೆ. ಗೋಪಿಯರಿಗೇನಾಯ್ತು, ಇವ್ರು ಯಾರು ಅಂತ ಮೊದಲೇ ಪರಿಚಯ ಏನಿರಲಿಲ್ಲ, ವಿಸಿಟಿಂಗ್ ಕಾರ್ಡು, ಬಯೋಡೇಟಾ, ಪರಿಚಯ ಎಲ್ಲ ಏನೂ ಇರಲಿಲ್ಲ. ಆದರೆ ಗೋಪಿಯರಿಗೆಲ್ಲ ಗೊತ್ತಾಯ್ತು ಇವನು ಕೃಷ್ಣನ ಜಾಗದಿಂದಲೇ ಬಂದಿದ್ದಾನೆ. ಯಾಕೆ? ಹಾವಭಾವ ಲಕ್ಷಣಗಳು ಸಂಸ್ಕಾರದಲ್ಲಿ ಗೊತ್ತಾಗ್ಬಿಡುತ್ತಲ್ವ, ಇದು ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಾಗತ್ತಲ್ವ. ಆ ಗೋಪಿಯರಿಗೆ ಉದ್ಧವ ಗೊತ್ತಿಲ್ಲ, ಉದ್ಧವನಿಗೆ ಗೋಪಿಯರು ಗೊತ್ತಿಲ್ಲ. ಆದ್ರೆ ಇವರು ಇಬ್ಬರು ಮಧ್ಯೆ ಕಾಮನ್ ಫ್ಯಾಕ್ಟರ್ ಯಾವುದು? ಕೃಷ್ಣ ಭಕ್ತಿ. ಕೃಷ್ಣ.